ನಮಸ್ಕಾರ ಎಲ್ಲ ಪ್ರೀತಿಯ ಸ್ಪರ್ಧಾರ್ಥಿ ಮಿತ್ರರಿಗೆ. ನಾನು ಮಂಜುನಾಥ್ ಕೆ ಯು, ನಿರ್ದೇಶಕರು, Ujwala Academy, Vijayanagara, Bengaluru. ಆತ್ಮೀಯ ಹಾಗೂ ನನ್ನ ಪ್ರೀತಿಯ ಸ್ಪರ್ಧಾರ್ಥಿ ಮಿತ್ರರೇ, ನಮ್ಮ ಆ್ಯಕ್ಚುಲಿ ಮೊದಲನೇ ಒಂದು ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗಿ ನಮ್ಮದೆಲ್ಲ ಸಬ್ಸ್ಕ್ರೈಬರ್ ಹೋಯಿತು, ಝೀರೋಯಿಂದ ಶುರು ಮಾಡ್ಕೊಂಡ್ವಿ. ನಿನ್ನೆ ಒಂದು ಯೂಟ್ಯೂಬಲ್ಲಿ ಒಂದು ವೀಡಿಯೋನ ಪಿ ಡಿ ಒ ಇನ್ನು ಹದಿನೈದು ದಿನ ಎಕ್ಸಾಮ್ ಇದೆ, ಇನ್ನು ಹದಿನೈದು ದಿನದಲ್ಲಿ ಪಿ ಡಿ ಒ ಎಕ್ಸಾಮಲ್ಲಿ ಏನನ್ನು ಓದಬೇಕು ಏನನ್ನು ಓದಬಾರ್ದು ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಮಾಡಿದಾಗ ಒಂದಿಬ್ಬರು ವಿದ್ಯಾರ್ಥಿಗಳು ಬೇರೆ ಬೇರೆ ಕಮೆಂಟನ್ನು ಹಾಕಿದ್ರು. ಆ ಕಮೆಂಟ್ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ವಿ. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಒಂದು ವಿಡಿಯೋ ಹಾಕಿದ್ದ, ಸರ್ ಎಕ್ಸಾಮ್ ಹಾಲ್ಗೆ ಏನನ್ನು ತೊಗೊಂಡು ಹೋಗಬೇಕು ಅನ್ನುವಂಥದ್ದನ್ನು. ಮತ್ತೊಬ್ಬ ವಿದ್ಯಾರ್ಥಿ ಬೇರೆ ಯಾರೋ ಹಾಕಿದ್ರು, ಸರ್ ಹೇಳ್ದಂಗೆ ಎಲ್ಲವನ್ನು ಓದೋಕ್ಕಾಗೋದಿಲ್ಲ ಸರ್ ಹದಿನೈದು ದಿನದಲ್ಲಿ ಅನ್ನುವಂಥದ್ದು. ಇವೆರಡು ವಿಚಾರಕ್ಕೆ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಭಾಳ ಒಳ್ಳೆಯದಾಯಿತು. ನಮ್ಮ ವಿದ್ಯಾರ್ಥಿ ಹೇಳ್ತಾ ಇದ್ದ, ಸರ್ ಎಕ್ಸಾಮ್ ಹಾಲ್ಗೆ ಏನನ್ನ ತೊಗೊಂಡು ಹೋಗಬೇಕು ಏನನ್ನ ತೊಗೊಂಡು ಹೋಗಬಾರ್ದು ಅನ್ನುವಂಥದ್ದನ್ನ ಹೇಳಿ ಸರ್ ಅಂತೇಳಿ. ದಯವಿಟ್ಟು ಎಕ್ಸಾಮ್ ಹಾಲ್ಗೆ ಏನನ್ನು ತೊಗೊಂಡೋಗ್ಬೇಕು ಏನನ್ನು ತೊಗೊಂಡೋಗ್ಬಾರ್ದು ಅನ್ನುವಂಥದ್ದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡಾಗ ಅವರು ಡೈರೆಕ್ಷನ್ಸ್ಗೆ ಅಂತಲೇ ಹಾಲ್ ಟಿಕೆಟ್ ಹಿಂದೆಗಡೆ ಒಂದು ಪೇಜ್ ಕೊಟ್ಟಿರ್ತಾರೆ. ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಡ್ರೆಸ್ ಕೋಡ್ ಡ್ರೆಸ್ ಕೋಡ್ ಹೇಗಿರಬೇಕು, ಏನನ್ನು ತೊಗೊಂಡು ಹೋಗಬೇಕು ಏನನ್ನು ತೊಗೊಂಡು ಹೋಗ್ಬಾರ್ದು ಅಂತೇಳಿ. ಸೊ ನಾನು ಅದ್ರ ಬಗ್ಗೆ ಹೆಚ್ಚಾಗಿ ಏನು ಹೇಳೋಕ್ಕಲ್ಲ, ಬಟ್ ಅದಕ್ಕೆ ಒಂದಷ್ಟು ವಿಚಾರಗಳನ್ನ ಸೇರಿಸಿ ಹೇಳ್ತೀನಿ. ಅವ್ರು ಹೇಳೋದನ್ನು ಫಾಲೋ ಮಾಡ್ತಾ ಹೋಗಿ, ಹೇಳುವಂಥ ಡ್ರೆಸ್ ಕೋಡನ್ನು ಫಾಲೋ ಮಾಡ್ತಾ ಹೋಗಿ. ಸಿಂಪಲ್ಲಾಗಿ ಎಕ್ಸಾಮ್ ಸೆಂಟ್ರಿಗೆ ತಾವು ತೊಗೊಂಡೋಗ್ಬೇಕಾಗಿರುವಂಥದ್ದು ಒಂದು ಪೆನ್ನು, ಒಂದು I D, ಆಯಿತಾ, ನಿಮ್ಮ ಗುರುತು ಏನು I D proof, ಅದ್ರ ಜೊತೆಗೆ ಇವೆರಡೇ ಹಾಲ್ ಟಿಕೆಟ್, ಮೂರು. ಇದನ್ನು ಬಿಟ್ಟು ಯಾವುದೇ ರೀತಿಯಾದಂಥ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು, ಮೊಬೈಲ್ ಇರ್ಬೋದು ಅಥವಾ ಇನ್ನೂ ಭಾಳ ಸಿಂಪಲ್ ಹೇಳೋದ್ರೆ ಬ್ಲೂಟೂತ್ ಏನಿದೆ, ಈ ಬ್ಲೂಟೂತ್ ಆಗಿರ್ಬೋದು, ಮೊಬೈಲ್ ಇರ್ಬೋದು ಅಥವಾ ಸ್ಮಾರ್ಟ್ ವಾಚ್ ಇರ್ಬೋದು, ಇತ್ಯಾದಿ ಯಾವುದೇ ವಸ್ತುಗಳನ್ನು ಒಳಗೆ ಬಿಡೋದಿಲ್ಲ. ಮತ್ತು ಯಾವ ಪುಸ್ತಕ, ಚೀಟಿ ಗೀಟಿ ಮತ್ತೇನನ್ನು ಕೊಂಡೊಯ್ಯೋ ಹಾಗಿಲ್ಲ. ಯಾವುದಾದ್ರು ನಿಯಮಗಳಿರ್ತವೆ, ಆ ನಿಯಮಗಳನ್ನ ಫಾಲೋ ಮಾಡಿ. ನಾನೊಂದು ಹೇಳೋದಕ್ಕೆ ಕೇಳ್ತಾ ಹೋಗ್ತೀನಿ ವಿದ್ಯಾರ್ಥಿಗಳೇ ಹಾಗೂ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, ಸರ್ ಎಕ್ಸಾಮ್ಗೆ ಏನು ತೊಗೊಂಡೋಗ್ಬೇಕಪ್ಪ ಅಂತಂದ್ರೆ ಬಹಳ ಸಿಂಪಲಾಗಿ ಹೇಳ್ತೀನಿ. ಈ ಎಕ್ಸಾಮ್ಗೆ ಏನೇನು ತೊಗೊಂಡೋಗ್ಬೇಕಪ್ಪ ಅಂತಂದರೆ, ಆಯಿತಾ, ಪೀಸ್ ಆಫ್ ಮೈಂಡನ್ನು ತೊಗೊಂಡೋಗ್ಬೇಕು. ಶು ಆಯಿತಾ, ಒಂದು ಶಾಂತವಾದಂಥ ಮನಸ್ಸನ್ನು ಎಕ್ಸಾಮ್ ಹಾಲ್ಗೆ ತೊಗೊಂಡೋಗ್ಬೇಕು. ಮತ್ತೇನು ತೊಗೊಂಡೋಗ್ಬೇಕು ಸರ್? ಎಕ್ಸಾಮ್ ಹಾಲ್ಗೆ ಜ್ಞಾನವನ್ನು ತೆಗೆದುಕೊಂಡು ಹೋಗ್ಬೇಕು. ಜ್ಞಾನ ಅಂದರೆ ಆಮೇಲೆ ಬುಕ್ ಎತ್ಕೊಂಡು ಹೋಗಿದ್ದೀರ, ರೈಟ್? ಸೊ ಓದಿದ್ದನ್ನು ನೆನಪಿಟ್ಕೊಂಡು ಎಕ್ಸಾಮ್ ಹಾಲ್ಗೆ ಹೋಗಬೇಕು. ಆಮೇಲೆ ಎಕ್ಸಾಮ್ ಹಾಲ್ಗೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಆತ್ಮವಿಶ್ವಾಸವನ್ನು ತಗೊಂಡು ಎಕ್ಸಾಮ್ ಹಾಲ್ಗೆ ಹೋಗ್ಬೇಕು. ಆಮೇಲೆ ಎಕ್ಸಾಮ್ ಹಾಲ್ಗೆ ಧೈರ್ಯದಿಂದ ಹೋಗ್ಬೇಕು ಅಷ್ಟೇ. ಅಯ್ಯೋ ಎಕ್ಸಾಮ್ ಬಂದಿದೆ, ಎಕ್ಸಾಮ್ ಫೇಸ್ ಮಾಡ್ತೀನಿ, ನಾನೇನು ಓದಿದ್ದೀನಿ ಅದು ಬಂದರೆ ಅದನ್ನ ಬರಿತೀನಿ, ಬಂದಿಲ್ಲ ಅಂದರೆ ವಾಪಸ್ ಎದ್ದೋಗ್ತೀನಿ ಅಷ್ಟೇ. ಏನಿದೆ, ಇಷ್ಟೇ ಅಲ್ವಾ? ಈ ಮೈಂಡ್ಸೆಟ್ಟಲ್ಲಿ ಎಕ್ಸಾಮ್ ಹಾಲ್ಗೆ ಹೋಗ್ಬೇಕು. ಏನನ್ನ ತೊಗೊಂಡೋಗ್ಬಾರ್ದು ಸರ್ ಅಂತಂದರೆ ಎಕ್ಸಾಮ್ ಹಾಲ್ಗೆ ಗಲಿಬಿಲಿ ತೊಗೊಂಡೋಗ್ಬಾರ್ದು. ಅಂದರೆ ನಿಮ್ಮ ಮನಸ್ಸನ್ನೆಲ್ಲ ಕಿಚಡಿ ಮಾಡ್ಕೊಂಡು ಗಲಿಬಿಲಿ ಮಾಡ್ಕೊಂಡು ಅದನ್ನು ಎಕ್ಸಾಮ್ ಹಾಲಿಗೆ ತೊಗೊಂಡೋಗ್ಬಾರ್ದು, ಆಯಿತಾ? ಕನ್ಫ್ಯೂಷನ್ನ, ಗೊಂದಲವನ್ನು ಗೂಡು ಮಾಡ್ಕೊಂಡು, ಮನಸ್ಸನ್ನು ಗೊಂದಲದ ಗೂಡು ಮಾಡ್ಕೊಂಡು ಎಕ್ಸಾಮ್ಗೆ ಹೋಗ್ಬಾರ್ದು. ಬೆಳಗ್ಗೆ ಎಕ್ಸಾಮ್ ಸೆಂಟರ್ನ ಬಿಡುವಕಾದ ಸಂದರ್ಭದಲ್ಲಿ ಮನೆಯವರೊಂದಿಗೆ ಜಗಳ ಮಾಡ್ಕೊಂಡು, ಆಯಿತಾ, ಮನುಷ್ಯನ ನೆಮ್ಮದಿ ಹಾಳು ಮಾಡ್ಕೊಂಡು, ಹಾಳಾದ ನೆಮ್ಮದಿ ನೆಮ್ಮದಿ ಹಾಳಾಗಿರುವಂಥ ಮನಸ್ಸನ್ನ ತಗೊಂಡು ಎಕ್ಸಾಮ್ ಹಾಲ್ಗೆ ಹೋಗ್ಬಾರ್ದು. ಇಷ್ಟೇ. ಎಕ್ಸಾಮ್ ಹಾಲ್ಗೆ ಏನು ತೊಗೊಂಡೋಗ್ಬೇಕು? ಪೀಸ್ ಆಫ್ ಮೈಂಡ್ ತೊಗೊಂಡೋಗ್ಬೇಕು, ಆತ್ಮವಿಶ್ವಾಸ ತೊಗೊಂಡೋಗ್ಬೇಕು, ಓದಿರೋ ಜ್ಞಾನವನ್ನು ನೆನಪಲ್ಲಿಟ್ಕೊಳ್ಳೋದನ್ನ, ಆ ನೆನಪಲ್ಲಿಟ್ಕೊಂಡನ್ನ ತೊಗೊಂಡೋಗ್ಬೇಕು ಅಷ್ಟೇ. ನೆನಪಿಟ್ಕೊಂಡು ತೊಗೊಂಡೋಗ್ಬೇಕು, not book carry ಮಾಡ್ಬೇಕಾದಂಥ ಅವಶ್ಯಕತೆ ಇಲ್ಲ. ಏನು ತೊಗೊಂಡೋಗ್ಬಾರ್ದು ಅಂದರೆ, ಆಯಿತಾ, ನೆಗೆಟಿವಿಟಿ ತೊಗೊಂಡೋಗ್ಬಾರ್ದು. ಏನು ತೊಗೊಂಡೋಗ್ಬೇಕು? ಪಾಸಿಟಿವ್ ಥಿಂಗ್ಸ್ನ ತೊಗೊಂಡೋಗ್ಬೇಕು. ಏನು ತೊಗೊಂಡೋಗ್ಬಾರ್ದು? ನೆಗೆಟಿವಿಟಿ ತೊಗೊಂಡೋಗ್ಬಾರ್ದು. ಅಯ್ಯೋ ನನ್ನಿಂದ ಆಗುತ್ತಾ, ಅಯ್ಯೋ ನಾನು ಸರಿಯಾಗಿ ಓದಿಲ್ಲ, ನಾನು ಪರ್ಫೆಕ್ಟ್ ಇಲ್ವೇನೋ, ಇವ್ಯಾವುದೂ ಬೇಡ. ಇದನ್ನು ಬಿಟ್ಟು ಹೋದರೆ ನನ್ನ ತಿಳಿದಂಗೆ ಸಾಕಾಗುತ್ತೆ ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕವಾದಂಥ ಸಜೆಷನ್ ಆಗಿರುತ್ತೆ. ಆಮೇಲೆ ನೆಕ್ಸ್ಟು ಒಬ್ಬ ವಿದ್ಯಾರ್ಥಿ ಕೇಳಿದ, ಸರ್ ಎಕ್ಸಾಮ್ ಹಿಂದಿನ ದಿನ ನಾವೇನು ಮಾಡಬೇಕು ಸರ್ ಅಂತೇಳಿ. ಎಕ್ಸಾಮ್ ಹಿಂದಿನ ದಿನ, ಇದು ಪಿ ಡಿ ಒ ಎಕ್ಸಾಮ್ ಮಾತ್ರ ಅಲ್ಲ, ಯಾವುದೇ ರೀತಿಯಾದಂಥ ಕಾಂಪಿಟೇಟಿವ್ ಎಕ್ಸಾಮ್, ಅದು ಪಿ ಡಿ ಒ ಇರ್ಬೋದು ಮತ್ತು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಎಕ್ಸಾಮ್ ಹಿಂದಿನ ದಿನ ಏನು ಮಾಡಬೇಕು ಅನ್ನೋದು ಭಾಳ ಇಂಪಾರ್ಟೆಂಟು. ಆ್ಯಸ್ ಎ ನಾನೊಬ್ಬ ನನ್ನ ಅನುಭವದ ಮಾತುಗಳಲ್ಲಿ ಹೇಳುವಂಥದ್ದಾದರೆ ಮತ್ತು ಅದು ಸೈಕಾಲಜಿಕಲಿ ಪ್ರೂವ್ ಆಗಿರುವಂಥದ್ದನ್ನು ನಾನು ಹೇಳೋದಾದರೆ, ಎಕ್ಸಾಮ್ ಹಿಂದಿನ ದಿನ ಸಾಧ್ಯವಾದಷ್ಟು ಕಣ್ತುಂಬ ನಿದ್ದೆ ಮಾಡಿ. ಭಾಳ ಕ್ಲಿಯರಾಗಿ ಹೇಳ್ತಾ ಇರ್ತೀನಿ. ಇದು ಯೂನಿವರ್ಸಿಟಿ ಎಕ್ಸಾಮಲ್ಲಿ ಎಕ್ಸಾಮ್ ಹಿಂದಿನ ಓವರ್ ನೈಟ್ ಓದಿ ಅಭ್ಯಾಸ ಆಗಿರುವಂಥವ್ರಿಗೆ ಮೊದಲು ತಿಳ್ಕೊಬೇಕಾಗಿರುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಹಿಂದಿನ ದಿನ ಸರಿಯಾಗಿ ಒಂದು ಹತ್ತು ಗಂಟೆಗೆ ಮಲಗೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹತ್ತು ಗಂಟೆಗೆ ಮಲಗಿ ಐದು ಗಂಟೆಗೋ ಆರು ಗಂಟೆಗೆ ಎದ್ದೋಳಿ. ಯಾವುದೇ ಕಾರಣಕ್ಕೂ ಎಕ್ಸಾಮ್ ಹಿಂದಿನ ದಿನ ಇಡೀ ರಾತ್ರಿ ಓದಬೇಡಿ, ಆಯಿತಾ? ಸೊ ಒಂದು. ಎರಡನೇದು, ಬೇರೆ ಊರಲ್ಲಿ ಎಕ್ಸಾಮ್ ಇತ್ತು ಅಂದರೆ ಇಡೀ ರಾತ್ರಿ ಜರ್ನಿ ಮಾಡಿ ಬೆಳಗ್ಗೆ ಎಕ್ಸಾಮ್ಗೆ ಹೋಗಬೇಡಿ. ಸರ್ ರಾತ್ರಿ ಆಯಿತು ಸರ್, ಬೇಗ ಮಲಗ್ತೀವಿ, ಹಿಂದಿನ ದಿನ ಏನು ಮಾಡಬೇಕಾಗುತ್ತೆ ಅಂತಂದರೆ, ಸೊ ಈಗ ಭಾನುವಾರ ಎಕ್ಸಾಮ್ ಇತ್ತು ಅಂದರೆ ಶನಿವಾರ ಇಡೀ ದಿನ ನೀವು ಮಾಡಬೇಕಾಗಿರೋದು ಇಷ್ಟೇ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವತ್ತು ಪ್ರಶಾಂತವಾಗಿರುವಂಥ ಜಾಗವನ್ನು ಹುಡುಕೋಬೇಕು. ಇಡೀ ದಿನ ಪ್ರಶಾಂತವಾಗಿರುವಂಥ ಜಾಗವನ್ನು ಹುಡುಕೋಬೇಕು. ಸಂಬಂಧಪಟ್ಟಂಥ ಎಲ್ಲ ಬುಕ್ಸ್ಗಳನ್ನ ಜೊತೆಲಿ ಇಟ್ಕೊಂಡಿರಬೇಕು. ಕೂತ್ಕೋಬೇಕು ಮರದಲ್ಲಿ, ಒಂದು ಧ್ಯಾನ ಮಾಡೋ ರೀತಿಯಲ್ಲಿ, ಬುದ್ಧನ ರೀತಿಯಲ್ಲಿ ಮರದಡೆನೋ ಅಥವಾ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ವಿಷಯಗಳನ್ನು ರೀಕಾಲ್ ಮಾಡ್ಕೋತಾ ಹೋಗ್ಬೇಕಷ್ಟೆ. ಇತಿಹಾಸದಲ್ಲಿ ಏನೇನೆಲ್ಲ ಬರುತ್ತೆ, ಸಿಲೆಬಸ್ ಏನು ಬರುತ್ತೆ, ಆ ಕ್ವಶನ್ಸ್ ಏನು ಬರುತ್ತೆ, ಕಾಲ ಘಟ ಘಟ ಆಯ್ತಾ ಘಟನೆಗಳು ನಡೆದಂಥ ಕಾಲಗಳೇನು ಬರ್ತವೆ, ವರ್ಷಗಳು, ಆ ರಾಜರುಗಳು, ಇದಕ್ಕೆ ಸಂಬಂಧ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರೀಕಾಲ್ ಮಾಡ್ಕೊಳ್ಳೋದು ಟ್ರೈ ಮಾಡ್ತಾ ಹೋಗಿ. ರೀಕಾಲ್ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಟ್ರೈ ಮಾಡಿ ಅಷ್ಟೇ ಬಿಟ್ಟರೆ ಯಾವುದೇ ಕಾರಣಕ್ಕೂ ಹೊಸ ಪುಸ್ತಕಗಳನ್ನ ಓದೋಕ್ಕೆ ಹೋಗ್ಬೇಡಿ. ಎಕ್ಸಾಮ್ ಹಿಂದಿನ ದಿನ ಸರ್ ಒಂದು ತಿಂಗ್ಳಿಗೆ ಪೆಂಡಿಂಗ್ ಐತೆ ಸರ್, ಕರೆಂಟ್ ಅಫೇರ್ಸ್ ಒಂದು ಮ್ಯಾಗ್ಝಿನ್ ಇದೆ ಸರ್ ಓದ್ತೀನಿ, ದಯವಿಟ್ಟು ಓದೋಕ್ಕೆ ಹೋಗ್ಬೇಡಿ.
ಒಂದು ವೇಳೆ ಅದನ್ನು ಓದಿದರೆ, ಒಂದೆರಡು ಬಾರಿ ಓದಿದರೆ, ರಿವಿಷನ್ಸ್ ಮಾಡಂಗಿದ್ರೆ ಓದಿ. ಎಕ್ಸಾಮ್ ಹಿಂದಿನ ದಿನ ಕರೆಂಟ್ ಅಫೇರ್ಸ್ನ ರಿವಿಷನ್ಸ್ ಮಾಡಂಗಿದ್ರೆ ಮಾತ್ರ ಓದಿ. ಅವತ್ತೇ ನೋಡ್ತೀನಿ ಅಂತ ಏನಾದ್ರು ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ಓದ್ಬೇಡಿ. ಯಾಕಂತಂದರೆ ಆ ಮ್ಯಾಗ್ಝಿನ್ನ ಓದುವ ಬರದಲ್ಲಿ ಏನಾಗುತ್ತೆ, ಹಿಂದೆ ನೀನು ಇಷ್ಟು ದಿನ ಓದಿದ್ದೆಲ್ಲ ಕೂಡ ಮರೆತು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ಕಾರಣಕ್ಕೆ ಎಕ್ಸಾಮ್ ಹಿಂದಿನ ದಿನ ಎರಡು ತಿಂಗಳು ಬಾಕಿ ಇದೆ ಸರ್, ಎರಡು ಮ್ಯಾಗ್ಝಿನ್ ಓದಿಲ್ಲ ಸರ್, ಅದು ಓದ್ತೀನಿ ಅನ್ನುವಂಥ ತಪ್ಪು ನಿರ್ಧಾರವನ್ನು ಯಾರೂ ತೆಗೆದುಕೊಳ್ಬೇಡಿ. ಅದಕ್ಕೆ ನಾನು ಹೇಳುವಂಥದ್ದು, ಎಕ್ಸಾಮ್ ಹಿಂದಿನ ದಿನ ಹೊಸದನ್ನು ಓದಬೇಡಿ. ಒಂದು ವೇಳೆ ಆ ಮ್ಯಾಗ್ಝಿನ್ ಆಲ್ರೆಡಿ ಒಂದೆರಡು ಸಲ ಓದಿದ್ರೆ ಹೈಲೈಟ್ಸ್ ನೋಡ್ಕೋತೀನಿ ಸರ್, then fine. ಓದೇ ಇಲ್ವಾ, ದಯವಿಟ್ಟು ಓದೋಕೆ ಹೋಗ್ಬೇಡಿ. ಎಕ್ಸಾಮ್ ಹಿಂದಿನ ದಿನ ರಾತ್ರಿ ನೆಮ್ಮದಿಯಾಗಿ ಮಲಿಕೊಳ್ಳಿ. ಮಲಗೋದಕ್ಕೆ ಮುಂಚೆ ಒಂದು ತಾಸು, ಒಂದೆರಡು ತಾಸು ಮಲಗಿದ ಜಾಗದಲ್ಲಿ ಕೂತ್ಕೊಂಡು ಇಡೀ ಸಬ್ಜೆಕ್ಟನ್ನು ಏನೇನೆಲ್ಲ ನೆನಪಿದೆ ಒಂದು ಸಲ ರೀಕಾಲ್ ಮಾಡ್ಕೋಬೇಕು, ಒಂದು ರೀತಿ ಹಿಂಗೆ ರಿವೈಂಡ್ ಮಾಡ್ಕೋಬೇಕು ಅಷ್ಟೇ. ಮಲಗಬೇಕು. ಎಕ್ಸಾಮ್ ದಿನ ಬೆಳಗ್ಗೆ ಪ್ರಶಾಂತವಾಗಿ ಎದ್ದೊಳ್ಬೇಕು. ಪ್ರಶಾಂತವಾಗಿ ಎದ್ದು, ರೈಟ್, ನಾವು ಯಾವಾಗಲೂ ಹೇಳ್ತಾ ಹೋಗ್ತೀನಿ, ಹತ್ತು ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಒಂಬತ್ತುವರೆಗೆ ಲಾಗಿನ್ ಆಗಿರ್ಬೇಕಾಗುತ್ತೆ, ಅರ್ಧ ಗಂಟೆ ಮುಂಚೆ ಸೇರಬೇಕಾಗುತ್ತೆ. ಬಟ್ ನೀನು ಅದು ಎಂಟು ಗಂಟೆಗೆ ಅಲ್ಲಿ ರೀಚ್ ಆಗ್ಬೋದು ಅಂತ ಟಾರ್ಗೆಟನ್ನು ಇಟ್ಕೋಬೇಕು. ಒಂಬತ್ತುವರೆಗೆ ರೀಚ್ ಆಗಬೇಕು ಅಂತಂದ್ರು ಎಂಟು ಗಂಟೆಗೆ ರೀಚ್ ಆಗಬೇಕು ಅನ್ನುವಂಥ ಟಾರ್ಗೆಟನ್ನು ಇಟ್ಕೋಬೇಕು. ಸೊ ಆ ಎಂಟು ಗಂಟೆಗೆ ರೀಚ್ ಆಗುವ ರೀತಿ ಎಲ್ಲ ರೀತಿಯಾದಂಥ ವ್ಯವಸ್ಥೆನ ಮಾಡ್ಕೋಬೇಕು ಹಿಂದಿನ ದಿನನೇ. ಸೊ ಎಸ್ಪೆಷಲಿ ಬೆಂಗಳೂರಲ್ಲಿರುವಂಥ ಅವ್ರಿಗಾದರೆ ಎಕ್ಸಾಮ್ ಸೆಂಟ್ರು ಬೆಂಗಳೂರೇ, ಆದರೆ ಬೆಂಗಳೂರಲ್ಲೇ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗ್ಬೇಕಾದ್ರೆ ಸೊ ಸುಮಾರು ಸಮಯ ಬೇಕಾಗುತ್ತೆ. ಸೊ ಎಲ್ಲಿದೆ ಅನ್ನುವಂಥದ್ದು ಗೊತ್ತಾಗಲ್ಲ. ಗೂಗಲ್ ಮ್ಯಾ ಆಯಿತಾ ಮ್ಯಾಪ್ಗಳನ್ನ ನೋಡ್ಕೊಳ್ಳಿ. ಸೊ ಎಲ್ಲಿ ಬರುತ್ತೆ, ಬಸ್ಸಲ್ಲಿ ಹೋಗುವಂಥವ್ರು ಅಲ್ಲಿ ಯಾವ ಬಸ್ ಹೋಗುತ್ತೆ, ಎಲ್ಲಿಂದ ಬಸ್ ಸಿಗುತ್ತೆ ಅನ್ನುವಂಥ ಎಲ್ಲವನ್ನ ನೀವು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ ಬೆಂಗಳೂರಲ್ಲಿ, ರೈಟ್. ಸೊ ಹೊರಗಡೆಯವ್ರಿಗೆ ಆ ಥರ ಸಮಸ್ಯೆ ಬರಲ್ಲ, ಬಟ್ ಬೆಂಗಳೂರಿಗೆ ಆ ಸಮಸ್ಯೆ ಬರುತ್ತೆ. ಸೊ ಇದನ್ನ ನೀವು ಹಿಂದಿನ ದಿನ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಮನೆಯನ್ನು ಬಿಡಬೇಕಾಗುತ್ತೆ. ಒಂದು ಏಳುವರೆ ಎಂಟು ಗಂಟೆಗೆ ತಲುಪಬೇಕಾಗಿರುವಂಥ ಜಾಗವನ್ನು ತಲುಪಬೇಕಾಗುತ್ತೆ, ರೈಟ್. ಇಷ್ಟು ಮಾಡಿ ಸಾಕು. ಆಮೇಲೆ ಯಾವುದೇ ಕಾರಣಕ್ಕೂ ಬೆಳಿಗ್ಗೆ ಆ ಥರದಿಂದ ಹೋಗ್ಕೋಬೇಡಿ. ಮನೆಯಲ್ಲಿ ಯಾರ ಜೊತೆನೂ ಜಗಳ ಮಾಡ್ಕೊಳ್ಬೇಡಿ. ರಸ್ತೆಯಲ್ಲಿ ಹೋಗ್ಬೇಕಾದಾಗ ಯಾರ ಜೊತೆ ಕಿರಿಕ್ ಮಾಡ್ಕೋಬೇಡಿ. ಬಸ್ಸಲ್ಲಿ ಹೋಗ್ಬೇಕಾದಾಗ ಬಸ್ಸಲ್ಲಿ ಕಂಡಕ್ಟರ್ ಜೊತೆ ಚಿಲ್ಲರೆ ವಿಚಾರಕ್ಕೋ ಮತ್ತೊಬ್ಬರು ಪಕ್ಕದವ್ರ ಜೊತೆನೋ ಅನಾವಶ್ಯಕವಾಗಿ ಕಿರಿಕ್ ಮಾಡ್ಕೊಳ್ಬೇಡಿ. ಆಮೇಲೆ ಅವತ್ತು ಮೊಬೈಲ್ ತಗೊಂಡು ಆಯಿತಾ ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ಅವ್ರ ಹತ್ರ ಇವ್ರ ಹತ್ರ ಮಾತಾಡಕ್ಕೆ ಹೋಗ್ಬೇಡಿ. ಇಷ್ಟು ಮೈಂಡ್ಸೆಟ್ ಇಟ್ಕೊಂಡ್ರೆ ಸಾಕಾಗುತ್ತೆ, ಅದ್ಬಿಟ್ರೆ ಬೇರೆ ಏನೂ ಮಾಡಬೇಕಾಗಿಲ್ಲ. ಸೊ ಹಾಗಾಗಿ ಎಕ್ಸಾಮ್ ಹಾಲ್ಗೆ ಏನನ್ನು ತೊಗೊಂಡೋಗ್ಬೇಕು ಅಂತಂದರೆ ಪೀಸ್ ಆಫ್ ಮೈಂಡನ್ನು ತೊಗೊಂಡೋಗ್ಬೇಕು, ಆಯಿತಾ. ಸೊ ಎರಡನೇದು ಆತ್ಮವಿಶ್ವಾಸ ತೊಗೊಂಡೋಗ್ಬೇಕು. ಮೂರನೇದು ಧೈರ್ಯವನ್ನು ತೊಗೊಂಡೋಗ್ಬೇಕು, ಆಯಿತಾ. ನಾಲ್ಕನೇದು ಗೆದ್ದೇ ಗೆಲ್ತೀನಿ ಅನ್ನುವಂಥ ಒಂದು ಭರವಸೆನ ಇಟ್ಕೊಂಡು ಹೋಗ್ಬೇಕು. ಐದು ಆರನೇದು ರೈಟ್. ಸೊ ತಾವೇನು ತೊಗೊಂಡೋಗ್ಬೇಕಾಗಿದೆಯಪ್ಪ ಅಂದರೆ ಇನ್ನು ಕೆ ಪಿ ಎಸ್ ಸಿನವ್ರು ಏನು ಹೇಳಿರ್ತಾರಲ್ವ, ಪೆನ್ನು ಮತ್ತೇನೋ ಅದನ್ನು ತೊಗೊಂಡೋಗ್ಬೇಕು. ಏನು ತೊಗೊಂಡೋಗ್ಬಾರ್ದು ಸರ್ ಅಂತಂದರೆ ರೈಟ್, ಇದನ್ನು ಪಾಸ್ ಮಾಡಲೇಬೇಕು, ಇಲ್ಲ ನನ್ನ ಜೀವನನೇ ಇಲ್ವ ಅನ್ನೋಂಥ ಒತ್ತಡವನ್ನು ಎಕ್ಸಾಮ್ ಹಾಲಿಗೆ ತೊಗೊಂಡೋಗ್ಬಾರ್ದು, ರೈಟ್. ಅದನ್ನು ಹೊರತುಪಡಿಸಿದ್ರೆ ಒತ್ತಡವನ್ನು ಎಕ್ಸಾಮಲ್ಲಿ ತೊಗೊಂಡೋಗ್ಬಾರ್ದು. ಅದು ಹೊರ್ಟ್ಸ್ ಹೊರತುಪಡಿಸಿದ್ರೆ ಮತ್ತೇನು ತೊಗೊಂಡೋಗ್ಬಾರ್ದು ಸರ್? ನೆಗೆಟಿವ್ ಥಿಂಕಿಂಗ್ಸನ್ನು ತೊಗೊಂಡೋಗ್ಬಾರ್ದು, ರೈಟ್? ಓ ಅಲ್ಲೆಲ್ಲ ಯಾರೋ ಹೇಳ್ತಾರೆ ಪೇಪರ್ ಲೀಕ್ ಆಗಿತ್ತಂತೆ, ಅದೇನೋ ಸಿಕ್ಕಿದೆಯಂತೆ, ಅವ್ರು ಯಾರೋ ಆಲ್ರೆಡಿ ಹೋಗಿದೆಯಂತೆ, ಹಾಗಾದ್ರೆ ಪೇಪರ್ ಲೀಕ್ ಆದ್ರೆ ನನಗೆ ಇನ್ನೆಲ್ಲಿ ಜಾಬ್ ಆಗುತ್ತೆ, ಈ ಮೈಂಡ್ ಸೆಟ್ಟನ್ನು ತೊಗೊಂಡೋಗ್ಬಾರ್ದು. ನೆಗೆಟಿವ್ ಥಿಂಕಿಂಗ್ಸನ್ನು ತೊಗೊಂಡೋಗ್ಬಾರ್ದು. ಅಯ್ಯೋ ನನ್ನಿಂದ ಆಗೋದಿಲ್ಲ ಅನ್ನುವಂಥ ಮೈಂಡ್ ಸೆಟ್ಟನ್ನು ತೊಗೊಂಡೋಗ್ಬಾರ್ದು, ರೈಟ್? ಸೊ ಅದ್ರ ಜೊತೆಗೆ ಮೊಬೈಲು, ಬ್ಲೂಟೂತು ಮತ್ತೊಂದು ತೊಗೊಂಡೋಗ್ಬಾರ್ದು. ಒಂದು ವೇಳೆ ಬ್ಲೂಟೂತ್ ಮೊಬೈಲ್ ತೊಗೊಂಡೋಗಿದ್ದೆ ಆದರೆ ಸಿಗಾಕೊಂಡ್ರೆ ಮಾಮೂಲಿ ಪರಪ್ಪನಗ್ರಹಾರ ಜೈಲು, ಮಾವನ ಮನೆ ಸೇರಬೇಕಾಗುತ್ತೆ, ಭಾಳ ಹುಷಾರಾಗಿರಬೇಕು, ರೈಟ್? ಸೊ ಇದನ್ನ ಹೇಳ್ತಾ ಆಮೇಲೆ ನಮ್ಮ ಇನ್ನೊಬ್ಬ ಹುಡುಗ ಹೇಳ್ತಾ ಇದ್ದ, ಇಲ್ಲ ಸರ್ ಹದಿನೈದು ದಿನದಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ಸಬ್ಜೆಕ್ಟ್ ಓದೋಕ್ಕಾಗಲ್ಲ ಸರ್, ಜಾಸ್ತಿ ಇದೆ ಅಂತ ಹೇಳಿದ್ರು. ನಾನು ಹಿಂದಿನ ವೀಡಿಯೋದಲ್ಲಿ ಮಾಡಿರುವಂಥದ್ದಾದರೂ ಇಷ್ಟೇ, ಯಾರು ಓದಿಲ್ಲ ಓದಬೇಕು ಅನ್ನೋಂಥವ್ರಿಗೆ ದಯವಿಟ್ಟು ಓದೋಕ್ಕೆ ಹೋಗ್ಬೇಡಿ. ನಾನು ಹೇಳಿರುವಂಥ ವಿಡಿಯೋ ಯಾರು ಓದಿದರೆ ಅವ್ರಿಗೆ ರಿವಿಷನ್ ಮಾಡೋದಕ್ಕೆ ಹದಿನೈದು ದಿನದಲ್ಲಿ ಹೇಳಿರುವಂಥದ್ದು. ಹದಿನೈದು ದಿನದಲ್ಲಿ ಯಾರಿಂದಲೂ ಓದೋಕ್ಕೆ ಸಾಧ್ಯ ಇಲ್ಲ. ಈಗ ಆಲ್ರೆಡಿ ಮೂರ್ನಾಲ್ಕು ಬಾರಿ ಓದಿರುವಂಥವ್ರಿಗೆ ರಿವಿಷನ್ಸ್ ಮತ್ತು ರೀಕಾಲ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿದ್ನಿ. So always you to remember triple R, read, revise, recall ಪಾಲಿಸಿನ ಇಟ್ಕೊಳ್ಳಿ. ಸಾಧ್ಯ ಆದರೆ ಇನ್ನೊಂದಾರು ಬರುತ್ತೆ, ರೀಪ್ರೆಸೆಂಟ್ ಅಂತ ಹೇಳ್ತೀವಿ. ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಟೆನ್ ಡೇಸ್ ಇದೆ, ರೈಟ್? ಸೊ ಏನೇನು ಓದಿದೆಯೋ ಅದನ್ನು ರೀಪ್ರೆಸೆಂಟ್ ಮಾಡ್ತಾ ಹೋಗಿ, ಯಾರಾದರೂ ಒಬ್ಬ ಫ್ರೆಂಡ್ ಮುಂದಗಡೆ ಅದನ್ನು ಡಿಸ್ಕಷನ್ಸ್ ಮಾಡ್ತಾ ಹೋಗಿ, ಹೇಳ್ತಾ ಹೋಗಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you very much. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. Thank you very much.